ಸರಿಯಾದ ಸಮಯಕ್ಕೆ ಬಸ್ ಬಿಡದ ksrtc ಹಾಗೂ ವಿದ್ಯಾರ್ಥಿನಿಯರ ಗೋಳು ಕೇಳದ ಸರ್ಕಾರವನ್ನ ವಿದ್ಯಾರ್ಥಿನಿಯರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಧಾರವಾಡದಲ್ಲಿ ನಡೆದಿದೆ. ಧಾರವಾಡದ ಕೆಲಗೇರಿಗೆ ಸರಿಯಾದ ಸಮಯಕ್ಕೆ ಬಸ್ಗಳನ್ನೇ ಬಿಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಸರ್ಕಾರ ಮತ್ತು ksrtc ಮೇಲೆ ತೀವ್ರ ಆಕ್ರೋಶಗೊಂಡ ವಿದ್ಯಾರ್ಥಿನಿಯರು, ಈಗ ಪರೀಕ್ಷೆಗಳು ಹತ್ತಿರ ಬಂದಿವೆ. ಸರಿಯಾದ ಸಮಯಕ್ಕೆ ಬಸ್ ಬಿಡದ ksrtc ವಿದ್ಯಾರ್ಥಿಗಳೊಂದಿಗೆ ಚೆಲ್ಲಾಟವಾಡುತ್ತಿದೆ. ಸರ್ಕಾರ ವಿದ್ಯಾರ್ಥಿಗಳ ಗೋಳು ಕೇಳುತ್ತಿಲ್ಲ ಎಂದು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಯಾಕೆ ಸ್ಟ್ರೈಕ್ ಮಾಡತ್ತೀರಿ?
ಬಸ್ ಬಿಡಾತಿಲ್ರಿ.
ದಿನ ಹಿಂಗ ಆಕತ್ತ, ಇವತ್ತಾಗೈತ?
ವಾರದಾಗ 2 ದಿವ್ಸ ಬಿಡ್ತಾರ್ರಿ.
ವಾರದಾಗ 2 ದಿನ ಬಿಡ್ತಾರ. ಮತ್ ದಿನ ಹೆಂಗ್ ನಡ್ಕೋತ ಹೋಗೋದು ಸ್ಕೂಲ್ಗೆ?
ಇಲ್ರಿ, ಬ್ಯಾರೆ ಬ್ಯಾರೆ ಬಸ್ ನಿಂತೋಕೇವ್ರಿ.
ಬೇರೆ ಬಸ್ಗೆ ಮತ್ತೆ ರೊಕ್ಕ ಕೊಟ್ಟು ಹೋಗೋದಾಕತ್ ನೀವು.
ನಡ್ಕೊಂತ ಹೋಗೋದ್ರಿ.
ಅದಕ್ಕೆ ಸ್ಟ್ರೈಕ್ ಮಾಡತ್ತೀರಿ.
ಹಾ ರೀ.